Breaking news. Welcome to another vlog, guys. ನಿಮಗೆ ನಿನ್ನೆನೇ ಗೊತ್ತಿರುತ್ತೆ ವಿಷಯ, ನೈಟ್ ರಾತ್ರೋರಾತ್ರಿ ಪಾಕಿಸ್ತಾನದವರು ದಾಳಿ ಮಾಡಿರೋದು. ಅವರೇ ಬಂದು ವಿರಾಮವನ್ನು ಕೇಳಿದರು. ಆದರೆ ಅವರೇ ಅದರ 3 ಗಂಟೆಗಳ ನಂತರ ಅವರೇ ಬಂದು ಯುದ್ಧವನ್ನು ಮಾಡುತ್ತಿದ್ದಾರೆ. ಅವರ ನರಿ ಬುದ್ಧಿಯನ್ನು ತೋರಿಸಿದ ಪಾಕಿಸ್ತಾನ. ಅವರ ದೇಶದ ಮುಖ್ಯಮಂತ್ರಿಯಾದ ಶರೀಫ್ ಅವರ ಮಾತನ್ನೇ ಕೇಳದ ಯೋಧರು ಯುದ್ಧವನ್ನು ಸಾರಿ ಯುದ್ಧವನ್ನು ಮಾಡುತ್ತಿದ್ದಾರೆ. ಅವರು drone war and jet ವಾರನ್ನು ಮಾಡುತ್ತಿದ್ದಾರೆ ಗೈಸ್, ಗೆಳೆಯರೇ. ಕೊನೆಗೂ ಅವರ ನರಿ ಬುದ್ಧಿಯನ್ನು ತೋರಿಸಿದ ಪಾಕಿಸ್ತಾನ ಹಾಗೂ ಅವರ ದೇಶದ ಜೆಟ್ಗಳಾದ F-16 and JF-16 ಅನ್ನು ಭಸ್ಮ ಮಾಡಿದ ನಮ್ಮ ಭಾರತವು. ಅವರ ಯೋಧರು ಮಾತ್ರ ಯಾವುದರಲ್ಲೂ ಹೇಳಿಕೊಳ್ಳುತ್ತಿಲ್ಲ. ಆದರೆ ನಮ್ಮ ಭಾರತವು ಕೊನೆಯವರೆಗೂ ಹೋರಾಡಿ ಗೆಲ್ಲುವ ಸಾಧ್ಯತೆ, ಸಾಧ್ಯತೆ ಅಲ್ಲ, ಗೆದ್ದೇ ಗೆಲ್ಲುತ್ತದೆ ಗೆಳೆಯರೇ. ನೋಡೋಣ ಏನಾಗುತ್ತೆ ಅಂತ. ಟ್ರಂಪ್ ಅವರು ಒಂದು ಟ್ವೀಟ್ ಮಾಡಿದ್ದಾರೆ, ಕಂಗ್ರ್ಯಾಚುಲೇಷನ್ ಅಂತ. ಅವರಿಗೆ ಹೇಳಬೇಕು, ಈ ಪಾಕಿಸ್ತಾನ ಯಾವ ಥರ ನರಿ ಬುದ್ಧಿ ತೋರಿಸಿದೆ ನೋಡಿ ಅಂತ. ಆ ಥರ ನರಿ 47 ವರ್ಷಗಳಿಂದ ಇದೇ ಥರ ಪಾಕಿಸ್ತಾನವು ನರಿ ಬುದ್ಧಿಯನ್ನು ತೋರಿಸುತ್ತಿತ್ತು. ಆದರೆ ನಮ್ಮ ಭಾರತವು ಯಾಕೆ ನಂಬಿತು ಅಂತ ಇವಾಗಲೂ ತಿಳಿಯುತ್ತಿಲ್ಲ. ನರೇಂದ್ರ ಮೋದಿ ಅವರನ್ನು ಪ್ರಶ್ನೆಯನ್ನು ಕೇಳಬೇಕು ಅಷ್ಟೇ, ಯಾಕೆ ಅವರನ್ನು ನಂಬಿದ್ರಿ ಅಂತ. ಆದರೆ ಮೂರು ದೇಶಗಳು ಮೀಟಿಂಗ್ ಮಾಡಿ ಪಾಕಿಸ್ತಾನರವರ ಸ್ಥಿತಿ ಹೇಗಿದೆ ಅಂದರೆ, ಹುಲಿ ಬಾಯಿಗೆ ಜಿಂಕೆ ಆಹಾರವಾಗಿತ್ತು ಎಂಬ ಮಾತು ನೆನಪಾಗುತ್ತಿದೆ. ಮೂರು ದೇಶಗಳು ಸೇರಿ ಮೀಟಿಂಗ್ ಮಾಡಿ ಈ ನಿರ್ಧಾರವನ್ನು ತೆಗೆದುಕೊಂಡರು. ಇಂಥ ವಿಡಿಯೋಗಳಿಗಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ ಆ್ಯಂಡ್ ಶೇರ್ ಮಾಡಿ. Thank you ಗೆಳೆಯರೇ, ಸೋ ಮಚ್.